ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಮೂವತ್ತೆರಡನೇ ಸಂಧಿ ಕಕ್ಷ ತಾರತಮ್ಯ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ತಮ್ಮ ಹೆಸರು ಹೇಳಿ.
ಲಕ್ಷ್ಮೀ ಶ್ರೀನಿವಾಸ್ ಉಪಾಧ್ಯಾಯ.
ಜೋರಾಗಿ.
ಜೋರಾಗಿರಿ.
ಲಕ್ಷ್ಮೀ ಶ್ರೀನಿವಾಸ್ ಉಪಾಧ್ಯಾಯ.
ಲಕ್ಷ್ಮೀ ಶ್ರೀನಿವಾಸ್ ಉಪಾಧ್ಯಾಯ.
ಉಪಾಧ್ಯಾಯ.
ಹಾಂ, ಓಕೆ. ನಿಮಗೆ ಮೊದಲನೇ ಪ್ರಶ್ನೆ ಕೇ ಇದರಲ್ಲೇ ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಹ್ಞೂ ಕೇಳಿ ಕೇಳಿ.
ಜೋರಾಗಿ.
ಪ್ರಾಕೃತ ಗುಣತ್ರಯ ವಿಕಾರಗಳಿಂದ ಶೂನ್ಯರಾಗಿದ್ದರಿಂದ ಮಹಾಲಕ್ಷ್ಮೀ ದೇವಿಯರು ಏನೇನು ನಿಮಗೆ ಅದೇ ಬಂದ್ಬಿಡ್ತು ನೋಡ್ರಿ ನಿಮ್ಮ ಹೆಸರೇ.
ಹಾಂ ಹಾಂ ಅದೇ ನಮ್ಮ ಹೆಸರಿಂದ.
ಪ್ರಾಕೃತ ಗುಣತ್ರಯ ವಿಕಾರಗಳಿಂದ ಶೂನ್ಯರಾಗಿದ್ದರಿಂದ ಮಹಾಲಕ್ಷ್ಮೀ ದೇವಿಯರು ಏನೆಂದು ಕರೆಯಲ್ಪಡುತ್ತಾರೆ?
ನಿರ್ವಿಕಾರಳೆಂದು ಕರೆಯ ಕರೆಯುತ್ತಾರೆ ಮಹಾಲಕ್ಷ್ಮೀ ದೇವರು. ಅದು ಪದ್ಯದಲ್ಲೇ ಬರೋ ಹಾಗೆ ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣ ಎಂದು ಬರುತ್ತಲ್ಲ,
ನಿರ್ವಿಕಾರ. ಹೌದೌದು. ಪ್ರಾಕೃತ ಗುಣತ್ರಯ ವಿಕಾರಗಳಿಂದ ಶೂನ್ಯರಾಗಿದ್ದರಿಂದ ಮಹಾಲಕ್ಷ್ಮೀ ದೇವಿಯರು ಏನೆಂದು ಕರೆಯಲ್ಪಡುತ್ತಾರೆ ಅಂತ ಹೇಳಿದ್ದಕ್ಕೆ ನಿರ್ವಿಕಾರಳೆಂದು ಕರೆಯಲ್ಪಡುತ್ತಾಳೆ.
ನಿರ್ವಿಕಾರ ಕರೆಯಲ್ಪಡುತ್ತಾಳೆ.
ಸರಿಯಾದ ಉತ್ತರ. ಯಾಕೆ ಅವ್ರಿಗೆ ಖುಷಿ ಆಗ್ಬಿಟ್ಟಿದೆ, ನನ್ನ ಹೆಸರು ಬಂದ್ಬಿಟ್ಟಿದೆ ಇಲ್ಲಿ.
ಬಂದ್ಬಿಟ್ಟಿದೆ.
ಆಡುತ್ತ ವರಗಳ ನೀಡುತ್ತ ದಯದಿ ಪಾಡುತ್ತ ಲಕ್ಷ್ಮೀ ನಡೆ ನಮ್ಮನೆಗೆಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಥಳ ಥಳ ಹೊಳೆಯುತ್ತಲೀ ತರಣಿಯ ಕೋಟಿ ಪ್ರಕಾಶದಲ್ಲಿ, ಥಳ ಥಳ ಹೊಳೆಯುತ್ತಲೀ ತರಣಿಯ ಕೋಟಿ ಪ್ರಕಾಶದಲ್ಲಿ, ತತ್ತರ ತರ ಕಿಟ ಧಿಮಿತ ಧಿಮಿತ ಎಂದು ತಾಳಗತ್ತಿನಲ್ಲಿ ಥೈ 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 ಎಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಲಕ್ಷ್ಮೀದೇವಿಯನ್ನ ಬಹಳ ಏನಂದ್ರೆ
ಅದು ಹಾಡು ಇದೇ ಥರನೇ ಹೆಳವನಕಟ್ಟೆ ಗಿರಿಯ ಮುಂದೆ ಒಂದು ಹಾಡು ಕೊಟ್ಟಿದ್ದಾರೆ ನಮಗೆ.
ಹಾಂ, ಯಾವ್ದು ಹೇಳಿ ಅದು?
ಹ್ಞೂ ಆಡುತ್ತಾ ಬಾರಮ್ಮ ನಲಿದಾಡುತ್ತಾ ಬಾರಮ್ಮ ಅಂತ ಹೇಳಿ.
ಇದೇ ಇದನ್ನೇ ಬರುತ್ತೆ.
ಹ್ಞೂ ಈ ಥರನೇ ಅದು ಬರ್ತದೆ.
ಹಾಂ, ಪಲ್ಲವಿ ಇದೇ ಬರುತ್ತೆ. ಹಾಂ, ಓಕೆ ಓಕೆ ಓಕೆ.
ಹ್ಞೂ ಪಲ್ವಿ ಇದೇ ಥರ ಬರ್ತದೆ.
ಹಾಂ, ಇನ್ನು ಮುಂದಿನ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ, ತಮ್ಮನ್ನು ಕರ್ಕೊಂಡು.
ಹಾಂ ಹಾಂ
ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಗಳಿಗೆ ವಾಸಸ್ಥಾನವು ಯಾವುದು? ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಗಳಿಗೆ ವಾಸಸ್ಥಾನವು ಯಾವುದು?
ಇನ್ನು ಚಿಂತಾಮಣಿ ವಾಸಸ್ಥಾನ ತ್ರಿದಶಾಲ ಎನಿಸುವ ಸ್ವರ್ಗಲೋಕವು ವಾಸಸ್ಥಾನ.
ಇನ್ನೊಂದ್ಸಲಿ ಸ್ಪಷ್ಟವಾಗಿ ಹೇಳ್ಬಿಡಿ.
ತ್ರಿದಶಾಲ ಎನ್ನಿಸುವ ಸ್ವರ್ಗಲೋಕವು ಕಾಮಧೇನು, ಕಲ್ಪವೃಕ್ಷ ಮತ್ತು ಚಿಂತಾಮಣಿಗಳಿಗೆ ವಾಸಸ್ಥಾನ.
ವಾಸಸ್ಥಾನ ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ತಾವು ಏನು ಮಾಡ್ತಾ ಇದ್ದೀರಿ? ತಮ್ಮ ಒಂದು ಹವ್ಯಾಸ, ತಮ್ಮ ತ ಇದು ಏನಂದರೆ
ನಾನು ಮೊದಲೇ ಸ್ಟಾರ್ಟಿಂಗು ನಿಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದೊಳಗೆ ಇದನ್ನು ಮಾಡ್ಕೊಂಡಿದ್ದೆ ಎಲ್ಲ.
ಹಾಂ ಪರೀಕ್ಷೆಗಳನ್ನು ಅಲ್ಲಿಂದ ಶುರು.
ಶುರುವಾತಿಗೆ ಎ ಬಿ ಸಿ ಡಿ ಅಲ್ಲಿಂದ ಅಂತ ಹೇಳ್ತಾರಲ್ಲ, ಆ ಥರ ಅಲ್ಲಿಂದಲೇ ನಿಮ್ಮಿದರಲ್ಲೇ ಶುರು ಮಾಡಿದ್ದು.
ಓಕೆ ಓಕೆ ಓಕೆ. ಹಾಂ,
ಅಲ್ಲಿ ಎಮ್ ಎದವರೆಗೂ ಮಾಡಿದ್ದೀನಿ, ನಾನು ಮಾಡಿಕೊಂಡಿದ್ದೀನಿ.
ಮಾಡಿದ್ರಿ. ಹಾಂ, ಮಾಡಿದ್ರಿ. ಅದರಲ್ಲಿ ಹಾಂ ಹಾಂ ಹಾಂ, ಅದು ನಿಮಗೆ ಮುಂದಕ್ಕೂ ಹೆಲ್ಪ್ ಆಯಿತು ಅಲ್ವಾ?
ತುಂಬ ಸಂತೋಷ ಆಯಿತು. ಅವರು ಕೊಟ್ಟಷ್ಟು ಬುಕ್ ಯಾರೂ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಬುಕ್ಸ್ ಎಲ್ಲ ನಮಗೆ ಕೊಟ್ಟಿದ್ರು ಅವರು. ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಅಯ್ಯೋ ಇನ್ನು ಕೊನೆವರೆಗೂ ಇನ್ನು ಮುಂದಿನ ಜನ್ಮಕ್ಕೂ ಅಷ್ಟೊಂದು ಬುಕ್ ಕೊಟ್ಟಿದ್ದಾರೆ, ಬೇಕಾದಷ್ಟು ಬುಕ್ ಕೊಟ್ಟಿದ್ದಾರೆ.
<laughs> ಸುಂದರವಾಗಿದೆ ನಿಮ್ಮ ಕಲ್ಪನೆ, ಸುಂದರವಾಗಿದೆ.
ತುಂಬ ತುಂಬ ಇದು ಅದು ಓದಲಿಕ್ಕೆ ನಮ್ಗೆ ಅಷ್ಟೊಂದು ಓದಲಿಕ್ಕೆ ಇದು ಆಗೋದಿಲ್ಲ.
ಆಗೋದಿಲ್ಲ ಅಷ್ಟು ಪುಸ್ತಕಗಳನ್ನು.
ಹ್ಞೂ ಅಷ್ಟೊಂದು ಬುಕ್ಸ್ ಇದೆ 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 ಬೇಕಾದಷ್ಟು ಬುಕ್ ಇದೆ.
ಹಾಂ, ಅಂದರೆ ಏನಂದರೆ
ಮತ್ತೆಲ್ಲ ಉಪಯೋಗ ಆಗೋ ಹಂಗವ ಎಲ್ಲ ಕ್ವಶನ್ ಆನ್ಸರ್ಸು.
ಹಾಂ
ನಮ್ಮ ಹುಡುಗರಿಗೂ ಹೇಳೋ ಥರ ಅದ. ಈಗ ರಾಮಾಯಣ ಆಯ್ತು, ಯಾವುದೇ ಆಯ್ತು, ಅದು ಅದು ನೋಡಿ ಹುಡುಗರಿಗೆ ಹೇಳಿ ತ ಹೇಳೋ ಥರ ಇದೆ ಅಲ್ವಾ ಅವೆಲ್ಲ ಬುಕ್ಸ್ಗಳು.
ಹಾಂ ಹೌದು ಹೌದು ಹಾಂ ಹಾಂ ಅಂದರೆ ಬಾಲಕರು, ವೃದ್ಧರು ಎಲ್ಲರೂ ಕೂಡ ಅದನ್ನು ಅಧ್ಯಯನ ಮಾಡಬಹುದು.
ತುಂಬ ಎಲ್ಲರಿಗೂ ಇದನ್ನು ಮಾಡ್ಬೋದು ಮಾಡ್ಬೋದು. ಹ್ಞೂ ನಾವು ಮತ್ತೆ ಮತ್ತೆ ಓದ್ಬೋದು, ಇದನ್ನು ಮಾಡ್ಬೋದು.
ಈಗ ಇದರಲ್ಲಿ ಹೇಳ್ತಾರಲ್ರಿ, ಏನಂದರೆ ಹಾಂ ಸಮುದ್ರದಲ್ಲಿ ಸ್ತಾ ಸ್ನಾನ ಮಾಡಿಬಿಟ್ಟು ಸಮುದ್ರ ಸ್ನಾನ ಮಾಡಿದೆ ಅಂತಂತಾರಲ್ಲ, ಹಾಗೆ ಅಗ ಅಗಾಧವಾಗಿದೆ ಪರಮಾತ್ಮನ ಒಂದು ಲೀಲೆ, ಒಂದು ಇದು ಅಧ್ಯಯನ ಮಾಡಲಿಕ್ಕೆ ನಮಗೆ ಪುಸ್ ಪುಸ್ತಕಗಳು ಎಲ್ಲ ಅಪಾರವಾಗಿದೆ.
ಹೌದು. ಹಾಂ ಹಾಂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಇದಾಗಬೇಕು ಅಂತಂದರೆ ಏನಂತಂದರೆ ನಾವು ಸುಮ್ಮನೆ ನಿಮಿತ್ತ ಹೋಗಿ ಸ್ನಾನ ಮಾಡಿ ಬಂದ್ವಿ, ಎಷ್ಟು ಒಂದು ಬಕೆಟ್ನಷ್ಟು.
ಹಾಂ ಹೌದು ಹೌದು. ಅದೇ ಅದು ಪದ್ಯನೇ ಬರ್ತದಲ್ವ ಹರಿಕಥಾಂಸದಲ್ಲಿ, ದಿನದಿ ಆದ್ಯಂತವನ್ನು ಕಾಣದೆ ಮನುಜನ ಏಕತ್ವದಲ್ಲಿ ತಾನು ಮಜ್ಜನವಗೆಯೇ ಸಮಸ್ತ ದೋಷದಿ ಮುಕ್ತನ ತೆರದಿ ಅನಗ ಅಮಲಾನಂತನಂತ ಸುಗುಣಗಳಿಗೊಂದೇ ಗುಣೋಪಾಸನೆಗೈವ ಧನ್ಯ ಕೃತಾರ್ಥನೆನಿಸುವನು.
ಹಾಂ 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 ನೀವು ಹರಿಕಥಾಮೃತ ಸಾರ ಪಾರಾಯಣ ಯಾವಾಗೂ ಮಾಡ್ತಾ ಇರ್ತೀರಿ ಅನ್ಸುತ್ತಲ್ವಾ?
ಇಲ್ಲಿ ಭಾಳ ಕಡಿಮೆ ರೀ, ಮಾಡ ಮಾಡೋದಿಲ್ಲ ನಾ.
ಭಾಳ ಕಡಿಮೆ. ಓಕೆ.
ಖರೆ ಅಂದ್ರೆ ದೇವ್ರು ಕೊಟ್ಟಿದ್ದಕ್ಕೆ ನಾವು ಮಾಡಿದ್ರೆ ಇನ್ನೂ ಭಯಂಕರ ಇದು ಆಗಬೇಕು, ಆದ್ರೆ ನಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ಆಗೋದಿಲ್ಲ.
ಅದೇ ಇದು ಬರೀ ಬಂದದ್ದು ಬಂದದ್ದೇ ಹೇಳ್ಬಿಡ್ತೀವಿ ಅಷ್ಟೇ.
ಹ್ಞೂ, ಹೇಳ್ಬಿಡ್ತೀವಿ.
ಹ್ಞೂ
ಆದರೂ ತಾವು ಮಾಡ್ತಾ ಇದ್ದೀರಿ ಅಂತ ಒಂದು ತಮ್ಮ ಒಂದು ಹೇಳುವಿಕೆಯಿಂದ ಗೊತ್ತಾಗ್ತಾ ಇದೆ.
ಕೇಳಿದ ಗೊತ್ತಾಗ್ತದೆ.
ಓಕೆ, ಮುಂದೆ ಹೋಗೋಣ. ಪ್ರವರ ಭೂಭುಜ ಭೂಭುಜರೆಂದರೆ ಯಾರು? ಪ್ರವರ ಭೂಭುಜರೆಂದರೆ ಯಾರು?
ಪ್ರವರ ಭೂಭುಜರೆಂದರೆ ಶ್ರೇಷ್ಠರಾದ ಶ್ರೇಷ್ಠರಾದ ಇವರು ಕ ವ್ಯಾಪ್ತದರ್ಶಿಗಳು, ಕ ಅವರು ಪ್ರವರ ಭೂಭುಜರ ರಾಜರು, ನೂರು ಜನ ರಾಜರು, ಶ್ರೇಷ್ಠರಾದ ಕರ್ಮಜರಾದ ವ್ಯಾಪ್ತದರ್ಶಿಗಳಾದ ನೂರು ಜನ ರಾಜರು, ಕರ್ಮಜರಾದ ವ್ಯಾಪ್ತದರ್ಶಿಗಳಾದ ನೂರು ಜನ ರಾಜರು.
ಹಾಂ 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 ಹ್ಞೂ ಹ್ಞೂ ಏನು ಹ್ಞೂ ಹ್ಞೂ ಶ್ರೇಷ್ಠರಾದ ಕರ್ಮಜರಾದ ವ್ಯಾಪ್ತದರ್ಶಿ ನೂರು ಜನ ರಾಜರು. ಸರಿಯಾದ ಉತ್ತರ. ಇನ್ನು ತಮ್ಮನ್ನು ಕರ್ಕೊಂಡು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ, ಬರ್ಬೋದಾ?
ಕೊನೆ ಪ್ರಶ್ನೆ. ಹಾಂ
ಇಪ್ಪತ್ತನೆಯ ಕಕ್ಷದಲ್ಲಿ ಬರುವ ಆರು ದೇವತೆಗಳಲ್ಲಿನ ಪುರುಷ ದೇವತೆ ಯಾರು? ಇಪ್ಪತ್ತನೆಯ ಕಕ್ಷದಲ್ಲಿ ಬರುವ ಆರು ದೇವತೆಗಳಲ್ಲಿನ ಪುರುಷ ದೇವತೆ ಯಾರು?
ಕಕ್ಷದಲ್ಲಿ ಬರುವ ಇಪ್ಪತ್ತನೇ ಕಕ್ಷದಲ್ಲಿ ಬರುವ ಆರು ದೇವತೆಗಳು ಬರ್ತಾರೆ.
ಹ್ಮ್
ಅದರಲ್ಲಿ ಪುರುಷ ದೇವತೆ ಅಂದರೆ ದ್ವಾದಶಾದಿತ್ಯರಲ್ಲಿ ಒಬ್ಬರಾದ ಇವರು ಪರ್ಜನ್ಯ ನಾಮಕ ಸೂರ್ಯ.
ಸರಿಯಾದ ಉತ್ತರ. ದ್ವಾದಶಾದಿತ್ಯರಲ್ಲಿನ ಪರ್ಜನ್ಯ ನಾಮಕ ಸೂರ್ಯ.
ನಾಮಕ ಸೂರ್ಯ. ಹ್ಞೂ
ತಾವು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ, ಅದರ ಜೊತೆಗೆ ಬಂದಂಥ ಏನಂದರೆ ಒಂದು ಸಂದರ್ಭೋಚಿತವಾದಂಥ ಒಂದು ಪದ್ಯವನ್ನು ಹೇಳಿ, ಹರಿಕಥಾಮೃತ ಸಾರದಲ್ಲಿ ಪದ್ಯವನ್ನು ಹೇಳಿ ಎಲ್ರಿಗೂ ಒಂದು ಸಂತೋಷ ಆಗಿರುತ್ತೆ ವೀಕ್ಷಕರಿಗೆ.
ಹಾಂ ಹ್ಞೂ ಇದನ್ನು ಹೇಳಿ. ಹ್ಞೂ
ತಮ್ಮಿಂದ ತುಂಬ ಒಂದು
ನನಗೂ ತುಂಬ ಸಂತೋಷ ಆಯಿತು. ಯಾಕಂದರೆ ಇದೊಂದು ಒಳ್ಳೆಯ ಇದು ನಮಗೆ ಗುರು ದಂಪತಿಗಳನ್ನು ಇಷ್ಟೊತ್ತು ಇದನ್ನು ಮಾಡಲಿಕ್ಕೂ ಸಿಗ್ತೀವಿ ಒಂದು, ಅದಲ್ಲದೆ ಎಲ್ಲರಿಗೂ ಇದು ಮಾಡೋದು ಎಲ್ಲ ನಮ್ಗೆ ರಿವಿಷನ್ ಆದಂಗೆ ಆಯಿತು. ನೀವು ಅದು ಹೇಳಿದ್ದೆಲ್ಲ
ರಿವಿಷನ್.
ಕರೆಕ್ಟ್.
ಇಷ್ಟು ಇಷ್ಟು ಬಂತು ನೋಡ್ರಿ ಇದ್ರೊಳಗೆಲ್ಲ ಕೇಳ್ಕೊತ ಕೇಳ್ಕೊತ, ಅದಕ್ಕೆ ನಾವು ಲಾಸ್ಟ್ ತೊಗೊಂಡದ್ದು.
ಹೌದು. ಅಂದರೆ ನಾವು ಏನಂದರೆ ಈ ಈ ಬರೀ ನಮ್ಮದಷ್ಟೇ ಅಲ್ಲ, ಎಲ್ರದನ್ನು ನಾವು ಕೇಳ್ತಾ ಕೇಳ್ತಾ ಇದ್ದರೆ ಎಲ್ಲವನ್ನೂ ಅಧ್ಯಯನ ಮಾಡಿದಂಥ ಮತ್ತು ನೀವು ಹೇಳಿದಂಗೆ ರಿಪೀಟ್ ಆದಂಥ ಒಂದು ಪುಣ್ಯನೂ ಬರ್ತದೆ.
ಹಾಂ ಹಾಂ ಹೌದು, ಎಷ್ಟೊಂದು ಇದಾಗ್ತದೆ, ಅಧ್ಯಯನ ಮಾಡಿದಂತ ಆಗ್ತದೆ. ಹೌದು, ಕೊನೆಗೆ ಬಂದದ್ದು ಒಂದು ರೀತಿಯಿಂದ ಅನುಕೂಲನೇ ಅನ್ಬೋದು ನಮ್ಗೆ.
ಹೌದೌದು. ಅಂದರೆ ಈ ಒಂದು ಇದಕ್ಕೆ ನೀವು ತಾವು ಆ ಸಂದೇಶವನ್ನು ಕೊಡ್ತಾ ಇದ್ದೀರಿ ಅಲ್ವಾ?
ಹಾಂ ಹೌದು, ಹಾಂ ಹೌದು ಹೌದು ಹೌದು, ಮತ್ತೆ ಇದಾಗ್ತದೆ.
ಇದರಿಂದ ನೋಡ್ರಿ ಎಲ್ರೂ, ಅದರಿಂದ ತಮಗೆ ಮತ್ತೆ ರಿಪೀಟ್ ಆದಂಗೆ ಆಗುತ್ತೆ, ಅಧ್ಯಯನ ಮಾಡಿದವ್ರಿಗೆ ಮಾಡಿದಂತೆ ಆಗುತ್ತೆ,
ವಯಸ್ಸು ವಯಸ್ಸಾದವ್ರಿಗಂತೂ ಮತ್ತೆ ರಿಪೀಟ್ ಆದರೆ ಇನ್ನಷ್ಟು ಒಳ್ಳೆಯದೇ ಆಗ್ತದೆ, ಒಳ್ಳೆಯದೇ ಆಗ್ತದೆ ಮುಖಾಂತರ ಅದೇ.
ಒಳ್ಳೆಯದಾಗತ್ತೆ. ಹಾಂ, ಈ ಒಂದು ಮುಖಾಂತರ ಮುಖಾಂತರ ತಮ್ಮ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಾ ಎಲ್ರಿಗೂ.
ಹ್ಞೂ.
ಇದರಿಂದ ತಮಗೆ ವಿದ್ಯಾಲಯದಿಂದ ಧನ್ಯವಾದಗಳು.
ಶತಸ್ಥ ದೇವಗಣಾಂತರೆಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರಾವ ಕಾಲದಲ್ಲಿ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿಂ ದುತ್ತಮೋತ್ತಮ ಬ್ರಹ್ಮವಾಯು ವಾಣಿ ವಾಗ್ದೇವಿ. ರುಜುಗಣಕ್ಕೆ ಭಕ್ತ್ಯಾದಿ ಗುಣ ಸಾಹಜವೆನಿಸುವು ಕ್ರಮದಿ ವೃದ್ಧ್ಯ ಜಜ ಪದವಿ ಪರ್ಯಂತ ಬಿಂಬೋಪಾಸನವು ಅಧಿಕ. ವೃಜಿನ ವರ್ಜಿತರಿವರೊಳಗೆ ತ್ರಿಗುಣಜ ವಿಕಾರಗಳಿಲ್ಲವೆಂದಿಗೂ ದ್ವಿಜ ಫಣಿಪ ಮೃಡ ಶಕ್ರ ಮೊದಲಾದವರೊಳಿರುತಿಹವು. ಸಾಧನಾತ್ ಪೂರ್ವದಲ್ಲಿ ಈ ರುಜ್ವಾದಿ ತಾತ್ವಿಕರೆನಿಪ ಸುರಗಣ ನಾದಿ ಸಾಮಾನ್ಯ ಪರೋಕ್ಷಿಗಳೆಂದು ಕರೆಸುವರು. ಸಾಧನೋತ್ತರ ಸ್ವಸ್ವಬಿಂಬ ಉಪಾಧಿರಹಿತಾದಿತ್ಯನಂದ.